ಮಕ್ಕಳೇ ನಮಸ್ಕಾರ. ನಾವು ಕಳೆದ ತರಗತಿಯಲ್ಲಿ ಏಕಕಾಲಿಕ ಸಮೀಕರಣಗಳು ಅಂದರೆ ಏನು ಅಂತ ತಿಳ್ಕೊಂಡು, ಈಗ ಆ ಏಕಕಾಲಿಕ ಸಮೀಕರಣಗಳಿಗೆ ಉತ್ತರವನ್ನು ಯಾವ ರೀತಿ ಕೊಡೋದು ಅಂತ ಅನ್ನೋದನ್ನು ತಿಳ್ಕೊಳ್ಳೋಣ. ಪರಿಹಾರವನ್ನು ಯಾವ ರೀತಿ ಕೊಡೋದು. ಇಂದಿನ ತರಗತಿಯಲ್ಲಿ ನಾವು ಏಕಕಾಲಿಕ ಸಮೀಕರಣಗಳ ಪರಿಹಾರವನ್ನು ಯಾವ ರೀತಿ ಅಥವಾ ಸಮೀಕರಣಗಳನ್ನು ಬಿಡಿಸುವುದು ಹೇಗೆ ಅಂತ ನೋಡೋಣ. ಏಕಕಾಲಿಕ ಸಮೀಕರಣ. ಏಕಕಾಲಿಕ ಸಮೀಕರಣಗಳಂತ ಅಂತ ಹೇಳಿದ್ರೆ ನಮಗೆ ಏನಿರಬೇಕು, ಎರಡು ಚರಾಕ್ಷರಗಳನ್ನ. ನಾವೀಗ ಸದ್ಯಕ್ಕೆ ಎರಡು ಚರಾಕ್ಷರಗಳ ಬಗ್ಗೆ ಮಾತಾಡ್ತಿದ್ದೀವಿ. ಮೂರು ಚರಾಕ್ಷರ ಇರ್ಬೋದು, ನಾಲ್ಕು ಇರ್ಬೋದು, ಅಥವಾ ಇನ್ನೂ ಹೆಚ್ಚು ಇರ್ಬೋದು. ಆ ಎಲ್ಲದಕ್ಕೂ ಸಹ ಒಂದೇ ಪರಿಹಾರ ಇದ್ದರೆ ಆ ಎಲ್ಲ ಸಮೀಕರಣಗಳನ್ನು ನಾವು ಏಕಕಾಲಿಕ ಸಮೀಕರಣಗಳು ಅಂತ ಕರಿತೀವಿ. ಸದ್ಯಕ್ಕೆ ನಾವು ಎರಡು ಚರಾಕ್ಷರಗಳ ಬಗ್ಗೆ ಮಾತ್ರ ಡಿಸ್ಕಸ್ ಮಾಡ್ತೇವೆ. X plus y is equal to 55. ಇದು ಒಂದು ಸರಳ ಸಮೀಕರಣ, ಎರಡು ಚರಾಕ್ಷರ ಇದೆ. X minus 2y is equal to 16. ಇದು ಇನ್ನೊಂದು. ಇದನ್ನು ನಾವು ಈಗ ಮೊದಲನೇದನ್ನು ನಾನು 1 ಅಂತ ಕರಿತೇನೆ. ಇಲ್ಲಿ ಎರಡು ಸಮೀಕರಣಗಳಿದೆಯಾ? ಇದೆ. ಇಲ್ಲಿ ಎರಡು ಚರಾಕ್ಷರಗಳಿದೆಯಾ? ಇದೆ. ಈ ಎರಡಕ್ಕೂ ಒಂದೇ ಉತ್ತರ ಇದೆಯಾ? ಅದನ್ನೇ ನಾವು ಕಂಡುಹಿಡಿಯಬೇಕಾಗುತ್ತೆ. ಆ ಪರಿಹಾರವನ್ನೇ ನಾವು ಕೊಡ್ಲಿಕ್ಕೆ ಹೋಗ್ತೇವೆ. ಇಲ್ಲಿ ನಾನೀಗ ಈ ಒಂದನೇ ಸಮೀಕರಣದಿಂದ ಎರಡನೇ ಸಮೀಕರಣವನ್ನು ಕಳೀತೇನೆ. ಇಲ್ಲಿ ಎಡಬದಿಯನ್ನು ಕಳೆದಾಗ ಮತ್ತೆ ಬಲಬದಿಯನ್ನು ಕಳೆದಾಗ ನಮಗೆ ಬರುವಂತಹ ಉತ್ತರವು ಸಹ ಸಮವಾಗೇ ಇರುತ್ತೆ ಎಡಬದಿಯನ್ನು. ಸೊ ಎಕ್ಸ್ನ ಎಕ್ಸಿಂದ ಕಳೆದ್ರೆ 0, ಏನು ಉಳಿಯೋದಿಲ್ಲ. ವೈಯಿಂದ ಮೈನಸ್ 2 ವೈನ ಕಳೆದ್ರೆ ನಮಗೆ ಇದು ಮೈನಸ್ ಇದ್ದಂಥದ್ದು ಇದು ಪ್ಲಸ್ ಆಗುತ್ತೆ. ಹಾಗಾಗಿ ಇದು 3y ಆಗುತ್ತೆ. 55ರಲ್ಲಿ 5ರಲ್ಲಿ 6 ಹೋದರೆ ಅಂದರೆ ದಶಕ ತಗೋಬೇಕು. 15ರಲ್ಲಿ 6 ಹೋದರೆ 9, ಒಂದು ಇಲ್ಲಿ ತಗೊಂಡ್ರಿಂದ 4 ಆಯಿತು, 4 ಅಂದರೆ 3 ಆಯಿತು. ವೈನ ಬೆಲೆ 39 ಡಿವೈಡ್ ಬೈ 3 ಅಥವಾ 13. ವೈಗೆ ನಮಗೆ ಒಂದು ಬೆಲೆ ಸಿಕ್ಕಿತು 13. ಎಕ್ಸ್ನ ಬೆಲೆ ಎಷ್ಟು ಅಂತ ಯಾವ ರೀತಿ ಕಂಡುಹಿಡಿಯೋದು ನಾವು? ಇಲ್ಲಿ ಯಾವುದಾದ್ರೂ ಒಂದು ಈಕ್ವೇಷನಲ್ಲಿ ಹಾಕ್ಬೋದು. ಮೊದಲನೇದು ಈಕ್ವೇಷನಿಗೆ ನೋಡೋಣ, ಏನೋ ಕೊಟ್ಟಿದ್ದಾರೆ ಅವರು. ಮೊದಲನೇ ಹಂತದ್ದು x plus y is equal to 55. ಅಂದರೆ ಏನಾಯಿತು, ವೈನ ಬೆಲೆ ಕಂಡುಹಿಡಿದಿದ್ದೆ ನಾನು. ಎಕ್ಸ್ ಪ್ಲಸ್ 13 is equal to 55 ಅಥವಾ ಎಕ್ಸ್ is equal to 55 minus 13, x is equal to ಇದರಲ್ಲಿ ಹೋದರೆ 5ರಲ್ಲಿ 3 ಹೋದರೆ 2, 5ರಲ್ಲಿ 1 3. ಇಲ್ಲಿ ನಮಗೀಗ ವೈನ ಬೆಲೆ 13 ಮತ್ತು ಎಕ್ಸ್ನ ಬೆಲೆ 40.
ಇದು ಸರಿಯಾ ತಪ್ಪ? ಇದನ್ನು ನಾವು ತಾಳೆ ನೋಡಬೇಕಲ್ವಾ? ಈಗ ನಾವು ಏನಂತ ಹೇಳಿದಂದ್ರೆ ಎರಡು ಸಮೀಕರಣಗಳನ್ನೇನೋ ನೋಡಿದ್ವು, ಎರಡು ಚರಾಕ್ಷರಗಳಿದ್ದು, ಎರಡು ಚರಾಕ್ಷರಗಳಿಗೆ ಉತ್ತರವನ್ನು ಸಹ ಕಂಡುಹಿಡಿದು. ಇದನ್ನು ನಾವೀಗ ತಾಳೆ ನೋಡುವ. ಮೊದಲನೇ ಈಕ್ವೇಶನ್ ಏನು? X plus y is equal to 55 ಅಲ್ವಾ? ಎಕ್ಸ್ ಪ್ಲಸ್ ವೈ ಇದು ಎಡಭಾಗ. ಎಕ್ಸ್ನ ಬೆಲೆ ಎಷ್ಟು? 42. ವೈನ ಬೆಲೆ ಎಷ್ಟು? 13. Is equal to ಎಷ್ಟು ಬರ್ತಾ ಇದೆ? 55. ಇದು ಬಲಭಾಗಕ್ಕೆ ಹೊಂದುತ್ತಾ ಇದೆ. ಸೊ ಹಾಗಾಗಿ ಇದು ಸರಿಯಾಯಿತು. ಮೊದಲನೇ ಈಕ್ವೇಶನ್ಗೆ ಕರೆಕ್ಟ್, ಸರಿಯಾದಂಥ ಉತ್ತರವನ್ನು ನಾವು ಕೊಟ್ಟಿದ್ದೇವೆ. ಎರಡನೇ ಈಕ್ವೇಶನ್ ಏನಿದೆ? ಎಡಭಾಗ ನಮಗೆ ಎಕ್ಸ್ ಮೈನಸ್ 2y ಅಂತ ಕೊಟ್ಟಿದ್ದಾರೆ. ಎಕ್ಸ್ ಅಂದರೆ ಬೆಲೆ ಎಷ್ಟು? 42. ನಾನು ಅದನ್ನೇ ತಗೊತಾ ಇದ್ದೇನೆ ಇಲ್ಲಿ ನೋಡಿ. ಎಕ್ಸ್ನ ಬೆಲೆ ಮೈನಸ್ 2 ಇಂಟು ವೈನ ಬೆಲೆ ಎಷ್ಟು? 13. 42 ಮೈನಸ್ 13 2 26. ಇದು 42ರಲ್ಲಿ 26 ಹೋದರೆ ದಶಕ ತಗೊಂಡ್ರೆ 12ರಲ್ಲಿ 6 ಹೋದರೆ 6, 3ರಲ್ಲಿ 2 ಹೋದರೆ 1. ಇದೇನಿದೆ? ಬಲಭಾಗ. ಸೊ ನಾವಿಲ್ಲಿ ಗಮನಿಸಿದ್ದೇನಪ್ಪ ಅಂತ ಹೇಳಿದ್ರೆ, ಈ ಎರಡೂ ಈಕ್ವೇಶನ್ ಏನಿತ್ತು, ಈ ಎರಡೂ ಈಕ್ವೇಶನ್ಗಳಿಗೆ ಎಕ್ಸ್ ಮತ್ತು ವೈಗೆ ನಾವು ಒಂದೇ ಆದಂಥ ಉತ್ತರವನ್ನು, ಅಂದರೆ ಒಂದೇ ಪರಿಹಾರವನ್ನು ಕೊಟ್ಟಿದ್ದೇವೆ. ಇಲ್ಲಿ ಎಕ್ಸ್ ನಾವೇನು ಕಂಡು, ಈ ಎಕ್ಸ್ ಮತ್ತು ವೈನ ಬೆಲೆ ಏನು ಕಂಡುಬಿಟ್ಟಿದ್ದೇವೋ ಅದು ಈ ಎರಡೂ ಸಮೀಕರಣಗಳಿಗೆ ಪರಿಹಾರ ಆಗಿದೆ. ಎರಡು ಚರಾಕ್ಷರಗಳಿದೆ, ಎರಡು ಸಮೀಕರಣ ಇದೆ, ಉತ್ತರ ಒಂದೇ ಇದೆ. ಹಾಗಾಗಿ ಇದಕ್ಕೆ ಏಕಕಾಲಿಕ ಸಮೀಕರಣ ಅಂತ ಕರೀತಾರೆ. ಈಗ ನಾನು ನಿಮಗೆ ಒಂದು ಪ್ರಾಬ್ಲಮ್ ಅನ್ನು ಕೊಡ್ತೇನೆ. ಏನಪ್ಪ ಅಂತಂದ್ರೆ, ಇನ್ನೊಂದು ಎರಡು ಏಕಕಾಲಿಕ ಸಮೀಕರಣಗಳನ್ನು ಕೊಡ್ತೇನೆ. ಅದನ್ನು ನೀವು ಮುಂದಿನ ತರಗತಿಗೆ ಬರುವ ಮುಂಚೆ ಪರಿಹಾರವನ್ನು ಕಂಡುಹಿಡ್ಕೊಂಡು ಬರಬೇಕು. ಈಗ ನಾನೊಂದು ಪ್ರಾಬ್ಲಮ್ ಕೊಡ್ತೇನೆ ಅಂತ ಹೇಳಿದ್ರೆ, ಆ ಪ್ರಾಬ್ಲಮ್ ಏನಪ್ಪ ಅಂತ ಹೇಳಿದ್ರೆ, 3 ಪೆನ್ನು ಮತ್ತು 5 ಪೆನ್ಸಿಲ್ಗಳ ಬೆಲೆ, 5 ಪೆನ್ಸಿಲ್ಗಳ ಬೆಲೆ 200 ರೂಪಾಯಿ ಮತ್ತು 3 ಪೆನ್ನು ಮತ್ತು 5 ಪೆನ್ಸಿಲ್ಗಳ ಬೆಲೆಯ ವ್ಯತ್ಯಾಸ 100 ರೂಪಾಯಿ. ವ್ಯತ್ಯಾಸ ಅಂದರೆ ಏನು ಮಾಡಬೇಕು? ಮೈನಸ್. 3 ಪೆನ್ನು ಮತ್ತು ಅಂದರೆ 3 ಪೆನ್ನಿನ ಬೆಲೆ ಏನಿದೆಯೋ ಅದು 5 ಪೆನ್ಸಿಲ್ ಬೆಲೆಗಳಿಗಿಂತ 100 ರೂಪಾಯಿ ಜಾಸ್ತಿ ಇದೆ. ಇದು ಕೊಟ್ಟಿರುವಂಥ ಪ್ರಾಬ್ಲಮ್. ಇದಕ್ಕೆ ಸರಿಯಾಗಿ ಹೊಂದುವಂಥ ಏಕಕಾಲಿಕ ಸಮೀಕರಣ ಬರೀಬೇಕು. ಮೊದಲನೇದು ಏಕಕಾಲಿಕ ಸಮೀಕರಣ ಬರೆಯಿರಿ, ಅದು ಮೊದಲನೇ. ಆಮೇಲೆ ಎರಡನೇದು ಪರಿಹಾರವನ್ನು ಕಂಡುಹಿಡಿಯಿರಿ, ಪರಿಹಾರ ಕಂಡುಹಿಡಿಯಿರಿ. ಮೂರನೇದು ಬಂದಂಥ ಪರಿಹಾರ ಸರಿಯಾಗಿದೆಯಾ ಇಲ್ಲವೇ ಅಂತ ತಾಳೆ ಮಾಡಿ. ಇಷ್ಟನ್ನು ಮಾಡಿ ನಾವು ಮುಂದಿನ ತರಗತಿಯಲ್ಲಿ ಇನ್ನೂ ಹೆಚ್ಚಿನ ಪ್ರಾಬ್ಲಮ್ಗಳನ್ನು ಉದಾಹರಣೆಯಾಗಿ ತಗೊಂಡು ಸಾಲ್ವ್ ಮಾಡೋದು. Thank you.